ఎలా చేద్దండి, మాట్లాడద్దండి అన్న.
Govinda
Govinda Govinda Govinda Govinda Govinda Shiva Govinda Govinda Shiva Govinda Govinda Shiva Govinda Govinda Shiva Govinda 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 Shiva Govinda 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 Govinda.
ಗೋವಿಂದ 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 ಗೋವಿಂದ. ಗೋವಿಂದ.
ಅಪ್ಪಯ್ಯ, ಆವಾಗ ತಿಳಿಸಿರೋನು ನಾನೇ, ಈವಾಗ ತಿಳಿಸ್ತಿರೋದು ನಾನೇ. ಆವಾಗ ಕಾರ್ತೀಕ ಅಮಾವಾಸ್ಯೆ ಆದ್ಮೇಲೆ ಒಂಬತ್ತು ದಿವಸಕ್ಕೆ ಮಾತ್ರ ಕೊರೋನಾ ಇಲ್ಲದಂತೆ ಮಾಡ್ತೀನಿ ಅಂದಿದ್ದು ಬದ್ಧ. ಮತ್ತೆ ಕೊರೋನಾ ಬಂತು, ಆವಾಗ ಮಾತ್ರ ಭೂಮಂಡಲದಲ್ಲಿ ಇಲ್ಲದಂತೆ ಮಾಡ್ತೀನಿ ಅಂದಿದ್ದು ಬದ್ಧ. ಈಗ ತಿಳಿಸ್ತಾ ಇದ್ದೀನಿ, ಈಗ ನನ್ನ ರಾಜ್ಯಗಳ ಸುತ್ತ ಹಿಡಿದಿದ್ದು ಬದ್ಧ. ನನ್ನ ಜಾತ್ರೆ ಎಲ್ಲಿ ನಿಂತೋಗುತ್ತಂತ ಮಾತ್ರ ಮಾಡಿದ್ದು ಬದ್ಧ. ಆ ಕೊರೋನಾ ಮಾತ್ರ ಈ ಕಡೆನೇ ಬರ್ಕೂಡ್ದು, ಇದೇ ನನ್ನ ಆಜ್ಞೆ. ಇದು ಮಾತ್ರ ಲೋಕಕ್ಕೆ ಗುಡುಬಂಡಪ್ಪ ತಿಳಿಸಿದ್ದೇನಂತ ಎಲ್ಲರಿಗೂ ತಿಳಿಸ್ರತ್ತ, ನನ್ನ ಜಾತ್ರೆ ಅಡ್ಡ ಆಗುತ್ತಂತ ಈಗ ಮಾಡಿದ್ದು ಬದ್ಧ. ಈಗ ತಿಳಿಸ್ತಾ ಇದ್ದೀನಿ, ಆ ಕೊರೋನಾ ಮಾತ್ರ ಈ ಕಡೆ ಬರದಂತೆ ಮಾಡ್ತಾ ಇದ್ದೀನಿ, ಇದೇ ನನ್ನ ಆಜ್ಞೆ ಅಂತ ಲೋಕಕ್ಕೆ ಡಂಗೂರ್ ಸಾರ್ಸತ್ತ ಈ ಕೂಗುನ ಮಾತ್ರ. ಅಪ್ಪಯ್ಯ, ಈಗ ಹೇಳ್ತಾ ಇದ್ದೀನಿ, ಸರವರು ಗುಡುಬಂಡಪ್ಪ ಅಂತ ಬಂದಿದ್ದವ್ರನ್ನ ಮಾತ್ರ ಯಾವತ್ತಿಗೂ ಕೈಯ ಬಿಡಲ್ಲ ಅಂತ ತಿಳಿಸತ್ತ.
ಅಪ್ಪಯ್ಯ ಏನಿದ್ರು ಮಾಟ್ಕ ಮಾತ್ರ ಇದ್ರು ಸಂತಾನ ಬೇಕಂದ್ರೂ ಸರ್ವರು ನೀವು ಬಂದ್ರೆ ಏನು ರೋಗ ಏನು ಕಾಯಿಲೆ ಇದ್ರು ನಾನೇ ನಾನೇ ಪೂರೈಸ್ತೀನಂತ ಲೋಕಕ್ಕೆ ಡಂಗು ಸಾರ್ಸತ್ತ ಈ ಕೂಗನ ಮಾತ್ರ ಸದಾ ಸದಾ ನನಗೆ ಮಾತ್ರ ದೃಢ ಭಕ್ತಿಯಿಂದ ಒಂದೇ ಭಕ್ತಿಯಿಂದ ಒಂದೇ ಮಾರ್ಗದಿಂದ ನನಗೆ ನೆನೆದಿದ್ದವರಿಗೆ ಮಾತ್ರ ಅವ್ರ ಮನೆ ಉದಾಸನಲ್ಲಿ ಇರ್ತೀನಂತ ತಿಳಿಸತ್ತ, ಯಾವತ್ತಿಗೂ ಕೈ ಬಿಡಲ್ಲ ಅಂತ ತಿಳಿಸತ್ತ. ಇದೇ ಇದೇ ನನ್ನ ಆಜ್ಞೆ ಉಂಟತ್ತ. ಮತ್ತೊಂದಕ್ಕೆ ಹೋಗು, ಸರ್ವ ಭಕ್ತಾದಿಗಳು ಮಾತ್ರ ಸದಾ ನಾನಿರ್ತೀನಿ ಈ ಗ್ರಾಮದಲ್ಲಿ, ಈ ಅಟ್ಟೆನಲ್ಲಿ ಸದಾ ನಾನಿರ್ತೀನಂತ ತಿಳಿಸತ್ತ. ಎಷ್ಟು ನಡೆದ್ರೆ ಅಷ್ಟೇ ಕಾಪಾಡ್ತೀನಂತ ತಿಳಿಸು, ಎಷ್ಟು ನಡೆದ್ರೆ ಅಷ್ಟೇ ಹಣ ಕೊಡ್ತೀನಂತ ತಿಳಿಸತ್ತ.
ಗೋವಿಂದ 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 ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಇದು ವಂಶಕ್ಕೆ ತಿಳಿಸತ್ತ. ಗೋವಿಂದ ನಾಮ ಸ್ಮರಣ ಎಲ್ಲಿರುತ್ತೋ ನಾನು ಅಲ್ಲೇ ಇರ್ತೀನಂತ ಮಾತ್ರ ಮರಿಬೇಡತ್ತ. ಸದಾ ಸದಾ ತಿಳಿಸತ್ತ ಈ ಕೂಗನ ಮಾತ್ರ.
ಗೋವಿಂದ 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 ಗೋವಿಂದ
ಅಲ್ಲಿ ನನ್ ಗದೆ ಕೊಡತ್ತ.
ಗೋವಿಂದ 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 ಗೋವಿಂದ.
ಅಪ್ಪಯ್ಯ, ನೀವ್ ಯಾರೇ ಆಯ್ತು, ಇದು ಸರ್ವ ಭಕ್ತಾದಿಗಳಿಗೆ ತಿಳಿಸ್ತಾ ಇದ್ದೀನಿ. ಈ ಆಂಜನೇಯ ನನಗೆ ಮಾತ್ರ ಬರಬಾರ ಕಷ್ಟ ನಿಮಗೆ ಬಂದ್ರೆ ಸಂತಾನ ಬೇಕಂದ್ರು ನನಗೆ ಮಾತ್ರ ಹೋಮ್ ಅಂತ ನೀವು ಮಾಡಿದ್ರೆ ಮಾತ್ರ ಯಾವತ್ತಿಗೂ ನಾನು ಇರ್ತೀನಿ ಅಂತ ತಿಳಿಸತ್ತ.
ಗೋವಿಂದ.